ನೂತನವಾಗಿ ಒಬ್ಬ ಯುವ ಪ್ರತಿನಿಧಿ ಅಧ್ಯಕ್ಷ ಮಾಡಿದ್ದೀರಾ, ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಯುವಕರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಸೆ. ಆ ನಿಟ್ಟಿನಲ್ಲಿ ಅವರ ಏನು ಮೊದಲನೇ ಪ್ರಯತ್ನ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅದೇ ರೀತಿ ಕ್ಯಾಟಗರಿನೂ ಬಂದಿದ್ದು ಒಂದು ಅದೃಷ್ಟ ಮತ್ತು ಅದ್ರ ಜೊತೆಗೆ ಜವಾಬ್ದಾರಿ. ಇದು ನಮ್ಮದು ಮೂಲತಃ ಕಾಂಗ್ರೆಸ್ನ ಗ್ರಾಮ ಪಂಚಾಯತಿ ಆಗಿರೋದ್ರಿಂದ ಸನ್ಮಾನ್ಯ ಸಚಿವರ ಆಶೀರ್ವಾದ, ಕೃಷ್ಣ ಬೈರೇಗೌಡರ ಮಾರ್ಗದರ್ಶನ, ಈ ಗ್ರಾಮ ಪಂಚಾಯತಿ ಯಥಾವತ್ತಾಗಿ ಕಾಂಗ್ರೆಸ್ ಹಿಡಿತದಲ್ಲಿ ಸಾಗ್ತಾ ಇರೋಂಥದ್ದು. ಮತ್ತು ರಾಹುಲು ಕಿರಿಯ ವಯಸ್ಸಿನಾದರೂ ಸಹ ಎಲ್ಲ ಚಟುವಟಿಕೆಗಳಲ್ಲೂ ತೊಡಗಿಸ್ಕೊಂಡು ಎಲ್ಲರ ಜೊತೆ ಬೆರೆಯುವಂಥದ್ದು, ಸಾರ್ವಜನಿಕರ ಕೆಲಸ ಕಾರ್ಯ ಮಾಡೋಂಥ ಒಂದು ಆಸೆನೂ ಸಹ ಹಂಬಲ ಇರೋದ್ರಿಂದ ಇದೊಂದು ಅವಕಾಶ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮುಖಂಡರುಗಳ ಆದಿಯಾಗಿ ಎಲ್ಲ ಸದಸ್ಯರು ಸಹ ಒಕ್ಕೊರಲಿಂದ ಒಗ್ಗಟ್ಟಾಗಿ ಚುನಾವಣೆ ಇಲ್ಲದೇ ಒಂದು ಒಂದು ಒಮ್ಮತದ ಅಭ್ಯರ್ಥಿಯಾಗಿ ರಾಹುಲ್ ಅವ್ರಿಗೆ ಆಯ್ಕೆ ಮಾಡಿಕೊಂಡು ಇವತ್ತು ಅವರು ಅಧ್ಯಕ್ಷ ಆಗಿದ್ದಾರೆ. ನಮ್ಮ ಮುಖೇನ ಅವ್ರಿಗೆ ಶುಭಾಶಯಗಳನ್ನ ತಿಳಿಸಿ, ಸಾಕಷ್ಟು ಜವಾಬ್ದಾರಿ ಈಗ ಅವರ ಹೆಗಲ ಮೇಲಿದೆ. ಗ್ರಾಮದ ಸೌಕರ್ಯಗಳೇ, ಮೂಲಭೂತ ಸೌಕರ್ಯಗಳಿರೋಂಥದ್ದು, ಪಕ್ಷ ಕಟ್ಟೋಂಥದ್ದು, ಅದ್ರ ಜೊತೆಗೆ ಹಿರಿಯರನ್ನ ವಿಶ್ವಾಸ ತಗೊಂಡು ಹೋಗುವಂಥದ್ದು, ಜೊತೆಗೆ ಯುವಕರನ್ನು ಸಹ ಜೊತೆಯಲ್ಲಿ ತಗೊಂಡು ಅವ್ರಿಗೂ ಸಹ ಅಧಿಕಾರನ ಹಸ್ತಾಂತರ ಮಾಡೋಂಥದ್ದು ಎಲ್ಲನೂ ಸಹ ಈಗ ವಯಸ್ಸು ಚಿಕ್ಕದಿರೋದ್ರಿಂದ ಜವಾಬ್ದಾರಿ ಹೆಚ್ಚು ಆಗಿದೆ. ಅದನ್ನು ನಿಭಾಯಿಸ್ಕೊಂಡು ಕೆಲಸನ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ನಾವು ಭಾವಿಸಿದ್ದೀವಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಸಹ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಆಗೋಂಥದ್ದಿದೆ. ಮುಂದೆನೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕು, ಅದನ್ನೆಲ್ಲನೂ ಸಹ ಅವ್ರು ಮಾಡ್ತಾರೆ ಅಂತ ಭಾವಿಸಿ ತಮ್ಮ ಮುಖೇನ ಅವ್ರಿಗೆ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
ಸರ್, ಪುಟ್ಟಣ್ಣ ಮಾರೆನಹಳ್ಳಿ ಪಂಚಾಯತಿಗೆ ಒಂದು ನೆರಳಿದ್ದಂಗೆ, ಇದು ರಾಹುಲ್ಗೂ ಒಂದು ನೆರಳೇನಾ?
ಇಲ್ಲಿ ಈಗ ಮಾರೆನಹಳ್ಳಿ ಪಂಚಾಯತಿ ಅಂದರೆ ಮೂಲತಃ ಎಲ್ಲರ ಮುಖಂಡರ ಸಹಕಾರದಿಂದ ಕಾಂಗ್ರೆಸ್ನ ನೆರಳು, ಕೃಷ್ಣ ಬೈರೇಗೌಡರ ಆಶೀರ್ವಾದ, ಅವರ ಒಂದು ಪ್ರೀತಿ ನಮ್ಮ ಪಂಚಾಯತಿ ಮೇಲೆ ಹೆಚ್ಚಾಗಿರೋಂಥದ್ದು. ರಾಹುಲ್ ನಮ್ಮ ಅಣ್ಣನ ಮಗ ಆಗಿರೋದ್ರಿಂದ ಈಗಾಗಲೇ ಕಳೆದ ಒಂದು ವರ್ಷಕ್ಕಿಂದನೇ ನಮ್ಮದು ಚುನಾವಣೆ ಆಗಿತ್ತು. ಆವಾಗ ನಮ್ಮ ಮುಖಂಡರು ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥ ನಂಜೇಗೌಡರು ನನಗೆ ಹಿಂದಿನ ಅವಧಿಯಲ್ಲಿ ಸ್ವಲ್ಪ ಸಮಯ ಸಾಕಾಗಲಿಲ್ಲ, ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ನಾನು, ನನಗೆ ಮತ್ತೆ ಅವಕಾಶ ಬೇಕು ಅಂತಂದಾಗ ಸರಿ ಆಗಿದ್ದಾಗ ತಾವು ಮುಂದುವರಿರಿ ಅಂತೇಳಿ ಎಲ್ಲ ಪಂಚಾಯಿತಿಯ ಮುಖಂಡರುಗಳು ಅವರಿಗೆ ಆಶೀರ್ವದಿಸಿದ್ವಿ. ಈಗ ಅವರ ಅವಧಿ, ಅವರ ಸಮಯನೂ ಮುಗಿದು ಅವರಾಗ ಅವರು ಮತ್ತೆ ಯುವಕರಿಗೆ ಅವಕಾಶ ಮಾಡಿಕೊಳ್ಳೋಣ ಅಂತೆಲ್ಲ ಹೇಳಿದರು. ಈಗ ರಾಹುಲ್ಗೂ ಸಹ ಆ ಅವಕಾಶ ಸಿಕ್ಕಿದೆ. ಅವರು ಮುಂದುವರ್ಸ್ಕೊಂಡು ಮುಂದಿನ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು, ಸೌಕರ್ಯಗಳಾಗಬೇಕು, ಜನಗಳ ಕಾರ್ಯಕ್ರಮಗಳು, ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಸರ್ಕಾರಿ ಕಾರ್ಯಕ್ರಮಗಳನ್ನ ತಂದು ಮುಟ್ಸೋಂಥದ್ದು ಭಾಳಷ್ಟು ಕೆಲಸ ಮಾಡೋಂಥದ್ದು ಇದೆ. ಅದನ್ನು ಅವರು ಮುಂದುವರ್ಸ್ಕೊಂಡು ಹೋಗಲಿ ಅಂತೇಳಿ ನನ್ನ ಭಾವನೆ.
ಸರ್.
ಸರ್, ಮುಂಬರುವ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಬರುವಂಥದ್ದಿದೆ. ಯಾವ ಒಂದು ರೀತಿ ತಯಾರಿ ತಗೊಳ್ತೀರಾ ಸರ್?
ರಾಜಕಾರಣ ಚುನಾವಣೆ ಅಂತ ಬರ್ತಾ ಇದ್ದಂಗೆ ತಂತಾನಾಗೆ ಎಲ್ಲ ಲೀಡರ್ಸಲ್ಲೂ ಶಕ್ತಿ ಬರ್ತದೆ.
ತಾನಾಗೆ.
ಆ ಪಕ್ಷದ ಬಗ್ಗೆ ಅಭಿಮಾನ ಇರೋಂಥವ್ರೆಲ್ಲರೂ ಸಹ ಶಕ್ತಿಯುತವಾಗಿ ಕೆಲಸ ಮಾಡೋಂಥದ್ದನ್ನು ನಾವು ಹಿಂದಿನಿಂದ ನೋಡಿದ್ದೀವಿ. ಅದಕ್ಕೆ ಹೆಚ್ಚು ಪೂರಕವಾಗಿ ಕಾರ್ಯಕ್ರಮಗಳು ಏನು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಜನಗಳ ಮನ ಗೆಲ್ಲುವಂಥ ನಿಟ್ಟಿನಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡೋಂಥದ್ದು ಮತ್ತು ಅಭಿವೃದ್ಧಿ ಪೂರಕವಾದಂಥ ಕೆಲಸ ಕಾರ್ಯಗಳನ್ನು ಸಹ ಇತ್ತೀಚಿನ ಇನ್ನು ಮುಂದೆ ಹೆಚ್ಚಿನದಾಗಿ ಮಾಡೋಂಥ ಜವಾಬ್ದಾರಿ ಸಹ ಇರೋದ್ರಿಂದ ಇವೆಲ್ಲನೂ ಸಹ ಪೂರಕವಾದಂಥ ವಾತಾವರಣ ನಾವು ಗೆಲ್ಲೋದಕ್ಕೆ ದಾರಿ ಆಗ್ತದೆ, ಭವಿಷ್ಯಕ್ಕೆ ಒಳ್ಳೇದಾಗ್ತದೆ ಅಂತ ಭಾವನೆ.
ಸರಿ, ಎಲ್ಲೋ ಒಂದ್ ಕಡೆ ಸಿಎಂ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ. ನೀವು ಯಾವ ರೀತಿ ಸಮರ್ಥನೆ ಮಾಡ್ಕೋತೀರಾ ಸರ್?
ನೋಡಿ, ಈ ಥರ ಒಂದು ಅಭಿವೃದ್ಧಿ ಪ್ರಾಧಿಕಾರಗಳಿಗೆ ಮೂಡ ಇರ್ಬೋದು, BDA ಇರ್ಬೋದು, ಈ ಥರ ಹತ್ತಾರು ವರ್ಷಗಳಿಂದ ಈ ಸಂಸ್ಥೆಗಳಿರೋಂಥದ್ದು.
ಹೌದು.
ಇದರಲ್ಲಿ ಎಲ್ಲ ಸರ್ಕಾರಗಳು ಬಂದು ಹೋಗಿದೆ. ಅವರವರ ಅವಧಿ, ಅವರವರ ಕಾಲಘಟ್ಟದಲ್ಲಿ ಎಲ್ಲನೂ ನಾವು ಸರಿ ಮಾಡಿದ್ದೀವಿ ಅಂತೇಳಿ ಅವರ ಅಭಿಪ್ರಾಯ ಇದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳೇನು ಅದಕ್ಕೆ ಅಧ್ಯಕ್ಷ ಇರೋದ್ರಿಂದ ಅದು ಒಂದು ಸರ್ಕಾರದ ಒಂದು ಭಾಗವಾದಂಥ ಸಂಸ್ಥೆ, ಅಲ್ಲಿಂದೇ ಆದಂಥ ಅಧ್ಯಕ್ಷ ಇರ್ತಾರೆ.